ಆತ್ಮೀಯರೇ, ಇಲ್ಲಿ ಒಂದು ಅದ್ಭುತವಾದ ಕತೆ ಇದೆ, ರಾಯರ ಮನೆ ತಿಂಡಿ ಅಂತ. ಹೆಸರೇ ಬಹಳ ಅದ್ಭುತವಾಗಿದೆ, ಆ ಕಥೆನೂ ಕೂಡ ಅಷ್ಟೇ ಸೂಪರ್ ಆಗಿದೆ. ನಾವು ಯಾವ್ದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಕಾರಣಾಂತರದಿಂದ ಅದೇನಾರ ಫ್ಲಾಪ್ ಆತಂತಂದ್ರೆ ನಾವು ಅದಕ್ಕೆ ಧೈರ್ಯ ಕೆಡ್ಸ್ಕೊಂಡ್ ಕುಂದ್ರಬಾರ್ದು, ಇನ್ನು ಮತ್ತೆ ಏನಾದ್ರು ಪ್ರಯತ್ನ ಪಡ್ಬೇಕು, ಅವಾಗ ಒಂದಲ್ಲ ಒಂದ್ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ಇಲ್ಲೊಂದು ಬೆಸ್ಟ್ ಉದಾಹರಣೆ ಐತ್ರಿ. ನಾನಿವತ್ತು ಶ್ರೀನಿವಾಸಪುರ ಕ್ರಾಸ್ ಅಂದ್ರೆ ಕೆಂಗೇರಿ ಉಪನಗರದಿಂದ ಉತ್ತರಳ್ಳಿಗೆ ಹೋಗ್ಬೇಕಾದ್ರೆ ಶ್ರೀನಿವಾಸಪುರ ಕ್ರಾಸ್ ಅಂತ ಬರುತ್ತೆ. ಅಲ್ಲಿ ಗಾಣಕಲ್ 80 ಫೀಟ್ ರೋಡ್ ಅಂತ ಐತಿ. ಆ ರೋಡ್ನಾಗ ಬಂದ್ರೆ ನೀವು ಇಲ್ಲಿ ಮರ್ಲಿನ್ ಮೋಟಾರ್ಸ್ ಅಂತ ಐತಿ, ಮತ್ತೆ ಅದರ ಎದುರಿಗೆ ಒಂದು ನಂದಿನಿ ಹಾಲಿನ ಕೇಂದ್ರ ಐತಿ. ಎಕ್ಸಾಕ್ಟ್ಲಿ ಅದ್ರ ಎದುರುಗಡೆ ರಾಯರ ಮನೆ ತಿಂಡಿ ಅಂತ ಒಂದು ಹೋಟೆಲ್ ಐತ್ರಿ. ಇಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಬನ್ನಿ ಇವತ್ತು ಅಲ್ಲಿ ತಿಂಡಿ ತಿಂತ ಹೋಟೆಲ್ ನಲ್ಲಿ ಯಾಕಷ್ಟು ಜನ ಇರ್ತಾರೆ, ಟೇಸ್ಟ್ ಹೇಗಿರುತ್ತೆ ಅಂತ ತಿಳ್ಕೊಂಬರೋಣ. ಈ ತರ ವಿಶೇಷವಾದ ವಿಡಿಯೋಗಳು ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನ್ ಸರ್ ತಮ್ಮ ಹೆಸರು?
ಪ್ರವೀಣ್ ಅಂತ ಸರ್.
ಪ್ರವೀಣ್ ಅವರು.
ಹಾಂ ಸರ್.
ಯಾವ ಸರ್ ತಮ್ದು?
ನಮ್ದು ಬಿಜಾಪುರ ಕ್ಯಾಬ್ ಡ್ರೈವರ್ ಸರ್ ನಾವು.
ಓ, ಬಿಜಾಪುರದವರು.
ಹೌದು ಸರ್.
Okay okay. ನಿಮ್ಮಲ್ಲೆಲ್ಲ ಟಿಫನ್ಗೆ ಪಡ್ಡು, ಅವಲಕ್ಕಿ, ಉಪ್ಪಿಟ್ಟು ಈ ತರ ಅಲ್ಲ?
ಹಾಂ, ಇದೆ ಸರ್.
ಸೊ ಇಲ್ಲಿ ನಿಮ್ಗೆ ಇಡ್ಲಿ, ವಡೆ, ದೋಸೆ, ಚಿತ್ರಾನ್ನ ಹಂಗೆ ಹೊಂದ್ಕೊಂಡ್ಬಿಟ್ಟಿದ್ರ ಇದಕ್ಕೆ?
ಚೆನ್ನಾಗಿದೆ ಸರ್. ಹೊಂದ್ಕೊಂಡಿದ್ದೀವಿ ಸರ್, ಹೊಂದ್ಕೊಂಡಿದ್ದೀವಿ.
Okay okay. So ಅಂದ್ರೆ ಓಲಾ ಊಬರ್ಗೆ ಅಟ್ಯಾಚ್ ಮಾಡಿದೀರಾ?
ಹೌದು ಹೌದು ಸರ್.
ಓಕೆ. ಸೊ ಹೇಗಿದೆ ಟಿಫನ್ ಎಲ್ಲ ಇಲ್ಲಿ?
ತುಂಬಾ ಚೆನ್ನಾಗಿದೆ ಸರ್.
ಓಕೆ.
ಭಾರಿ ಚೆನ್ನಾಗಿದೆ, ರೇಟ್ ಕೂಡ ರೀಸನೇಬಲ್ ಆಗಿದೆ.
ಹಾ ಹಾ
ಚೆನ್ನಾಗಿದೆ ಸರ್. ಅವರು ತುಂಬಾ ಫಾಸ್ಟ್ ಆಗಿದ್ದಾರೆ ಸರ್.
ತುಂಬಾ ಓಹೋ.
ಫಾಸ್ಟ್ ಆಗಿ ನೀಡ್ತಾರೆ, ಆಮೇಲೆ ಬಂದವ್ರಿಗೆ ಇದು ಮಾಡ್ತಾರೆ, ಚೆನ್ನಾಗಿ ನಡ್ಕೋತಾರೆ.
ಹಾ ಹಾ ಓಕೆ ಓಕೆ, ತುಂಬಾ ಪ್ರೀತಿಯಿಂದ ಬಡಿಸ್ತಾರೆ ಎಲ್ಲರಿಗೂ.
ಹೌದು ಸರ್, ಹೌದು.
ಓಕೆ ಓಕೆ, ರೇಟ್ ಹೇಗಿದೆ ಸರ್?
ರೇಟ್ ಒಂದು ರೀಸನೇಬಲ್ ಆಗಿದೆ ಸರ್, ಚೆನ್ನಾಗಿದೆ.
ಓಕೆ, ಏನೇನು ಇಷ್ಟ?
ಬಡವರು ತಿನ್ಬೋದು ಅಂತ ಹೇಳ್ಬೋದು. ಕ್ಯಾಬ್ ಡ್ರೈವರ್ಗೆಲ್ಲ ಚೆನ್ನಾಗಿದೆ.
ಓಕೆ, ಏನೇನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಇಲ್ಲಿ ಎಲ್ಲಾನು ಚೆನ್ನಾಗಿದೆ ಸರ್. ಇಡ್ಲಿ, ವಡೆ, ದೋಸೆ ಮತ್ತು ಚಿತ್ರಾನ್ನ ಮತ್ತು ಚಟ್ನಿ ಎಲ್ಲಾನು ಚೆನ್ನಾಗಿದೆ ಸರ್.
ಹಾ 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 ಎಲ್ಲ ಚೆನ್ನಾಗಿದೆ. ಸೊ ನಿಮ್ ಫ್ರೆಂಡ್ಸ್ ಯಾರೇ ಕೇಳಿದ್ರು ಈ ಹೋಟೆಲ್ ಹೇಳ್ತೀರಾ?
ಹೇಳ್ತೀವಿ ಸರ್, ಹೇಳ್ತೀವಿ ಹೇಳ್ತೀವಿ.
Okay, right, thank you boss.
Okay sir, okay sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸರ್ ತಮ್ಮ ಹೆಸರು?
ಕಿರಣ್ ಅಂದ್ಬಿಟ್ಟು.
ಕಿರಣ್.
ಹೌದು ಸರ್.
ಯಾವ ಸರ್ ತಮ್ದು ಆಕ್ಚುಲಿ?
ನಮ್ದು ಇದೇ ಊರೇ ಸರ್, ಶ್ರೀನಿವಾಸಪುರನೇ.
ಇದೆ ಬೆಂಗಳೂರೇ?
ಹೌದು ಸರ್, ಬೆಂಗಳೂರು.
ಓಕೆ, ಶ್ರೀನಿವಾಸಪುರ.
ಹೌದು ಸರ್.
Okay okay. ಏನ್ ಸರ್ ಈ ಹೋಟೆಲ್ ಬೆಳೆದ್ ಬಂದ ಕತೆ ಹೇಳಿ ಸರ್ ಒಂದ್ ಸ್ವಲ್ಪ.
ನಾವು ತುಂಬಾ ಫಸ್ಟ್ ಎಲ್ಲ ಕೆಲ್ಸ ಕಡೆ ಹೋಗ್ತಾ ಇದ್ದೆ, ಅಲ್ಲಿ ಇಲ್ಲಿ ಕೆಲಸ ಎಲ್ಲ ಮಾಡ್ದೆ, ಗೋಡನ್ ಅಲ್ಲಿ ಸೂಪರ್ವೈಸರ್ ಕೆಲಸ ಮಾಡ್ದೆ ನೈಟ್ ಅಂಡ್ ಡೇ. ಬಟ್ ಏನು ಅಷ್ಟು ವರ್ಕೌಟ್ ಆಗಿಲ್ಲ ನನ್ಗೆ. ಸಂಸಾರ ಅಂದ್ಮೇಲೆ ಎಲ್ಲ ಇದ್ದೇ ಇರ್ತಲ್ಲ ಸರ್, ಮಕ್ಳಿಗೆ ಓದ್ಸೋದ್ರಿಂದ ಹಿಡಿದು ಪ್ರತಿಯೊಂದು.
ಹೌದು.
ಆಮೇಲೆ ಏನ್ ಮಾಡ್ದೆ, ಬೇರೆ ಕಡೆ ಕೆಲ್ಸಕ್ಕೆ ಹೋಗೋ ಬದಲು ಯಾಕೆ ಒಂದ್ ಸ್ವಂತ ನಾವೇ ಮಾಡ್ಬಾರ್ದು ಅಂತ ನಮ್ಮ ಮನೆಯವ್ರು ಐಡಿಯಾ ಕೊಟ್ರು.
ಹ್ಮ್.
ಏನ್ ಮಾಡೋದು ಅಂದ್ಬಿಟ್ಟು ತಿಂಡಿ ವ್ಯಾಪಾರ ಮಾಡೋಣ ಅಂತ 5 ವರ್ಷದ ಕೆಳಗೆ ಸ್ಟಾರ್ಟ್ ಮಾಡಿ ಸರ್.
ಹಾ ಹಾ ಹಾ
ತಳ್ಳ ಗಾಡಿಲಿ ಸ್ಟಾರ್ಟ್ ಮಾಡಿದ್ದು. ಅವಾಗ ಬರೀ ಬೇಚ್ ಇಟ್ಕೊಂಡು ವ್ಯಾಪಾರ ಮಾಡಿದೆ ಫಸ್ಟ್ ಎರಡು ಒಂದು.
ಇಲ್ಲೇ?
ಹೌದು, ಇಲ್ಲಲ್ಲ ಸರ್, ಅಲ್ಲಿ ಮುಂದೆ ಮಾಡ್ತಿದ್ದೆ.
ಹಾ ಹಾ
ಬಟ್ ಇವಾಗ ಅಲ್ಲಿ ಕಟ್ಬಿಟ್ರು ಅಂಗಡಿಗಳು.
ಹಾ ಹಾ
ಆಮೇಲೆ ಈ ಜಾಗದಲ್ಲಿ ಇಲ್ಲಿ ಇಟ್ಕೊಂಡೆ. ಇಲ್ಲಿ ಈ ಸ್ಟಾರ್ಟ್ ಮಾಡಿ 5 ವರ್ಷ ಆಯ್ತು.
ಹಾ ಹಾ
ಫಸ್ಟ್ ಟೇಬಲ್ ಇಟ್ಕೊಂಡು ವ್ಯಾಪಾರ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ತಳ್ಳ ಗಾಡಿ ತಗೊಂಡೆ, ಆಮೇಲೆ ಆಟೋ ತಗೊಂಡೆ. 2 ವರ್ಷ ಆಯ್ತು ಸರ್. ರಾಯರ ಮನೆ ತಿಂಡಿ ಅಂದ್ಬಿಟ್ಟು ನಮ್ಗೆ ದೇವ್ರ ಕೈ ಹಿಡ್ದಿದ್ದಾನೆ ರಾಘವೇಂದ್ರ ಸ್ವಾಮಿ, ನಾವು ಮಾಡ್ತಾ ಇದೀವಿ.
ಹ್ಮ್.
ನಮ್ಮ ಮನೆ ದೇವ್ರ Nanjundeshwara, pure veg sir.
Okay okay. Idli sambar sir ಇದು?
ಹೌದು ಸರ್.
ಓಕೆ. ಓಹೋ, ಚಟ್ನಿ ಪಲಾವ್ ಸರ್ ಇದು?
ಟೊಮೊಟೊ ಡೈಲಿ
ಓ, ಟೊಮೆಟೊ. ಓಕೆ. ಹ್ಮ್. ಓಹೋ, ಈ ತರ ನೋಡಿದ್ರೆ ಖುಷಿ ಆಗ್ತಾ ಇದೆ.
ಡೈಲಿ ಇದೇ ತರ ಇರುತ್ತೆ ಸರ್. ಟೇಸ್ಟ್ ನೋಡಿ.
ಓಕೆ.
ಸರ್ ನಮಸ್ಕಾರ.
ನಮಸ್ತೆ.
ಏನ್ ಸರ್ ತಮ್ಮ ಹೆಸರು?
ಸಿದ್ಧಾರ್ಥ ಅಂತ.
ಸಿದ್ಧಾರ್ಥ ಅವರು. ತಾವು BMTC conductor ಅನ್ಕೋತೀನಿ.
ಹೌದೌದು.
ಓಕೆ, ಸೊ ನಿಮ್ಗೆ ಆಕ್ಚುಲಿ ಎಲ್ಲಾ ಏರಿಯಾಗೂ ಹೋಗ್ತಾ ಇರ್ತಾರೆ, ಎಲ್ಲಿ ಒಳ್ಳೆ ತಿಂಡಿ ಅನ್ಸುತ್ತೆ ಅಲ್ಲಿ ಮಾತ್ರ ತಗೋತೀರಲ್ಲ?
ಇಲ್ಲ, ಇಲ್ಲಿ ಪರವಾಗಿಲ್ಲ, ಒಂದ್ ಎರಡು ಟೈಮ್ ತಗೊಂಡಿದೆ. ಈ ರೂಟಿಗೆ ಬಂದಾಗ ಇಲ್ಲೇ ತಗೊಂಡ್ತೀನಿ ನಾನು.
ಓಕೆ ಓಕೆ ಓಕೆ, ಸೊ ಹೇಗಿದೆ ಸರ್ ಟೇಸ್ಟ್ ಎಲ್ಲ?
ಇಲ್ಲ, ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರು ಅದಕ್ಕೆ.
ಓಕೆ, ಆಲ್ಮೋಸ್ಟ್ ಏನೇನ್ ಟ್ರೈ ಮಾಡಿದಿರಾ ಸರ್?
ನಾನು ದೋಸೆ, ರೈಸ್ ಬಾತು.
ಹಾ ಹಾ,
ದೋಸೆ ಚೆನ್ನಾಗಿತ್ತು ಅದಕ್ಕೆ.
ಸೊ ನೀವು ಮತ್ತೆ ಡ್ರೈವರ್ ಸಾಹೇಬರ್ ಇಬ್ರಿಗೂ ತಗೊಂಡ್ಬಿಡ್ತೀರಾ?
ಹೌದೌದು ಹೌದು.
ಓಕೆ
ಜೊತೆಲಿ ತಗೊಳ್ಬೇಕಲ್ಲ.
ಓಕೆ, ರೈಟ್ ಸರ್.
ಅದ್ರಲ್ಲಿ
ಹೇಗಿದೆ ಸರ್ ನಿಮ್ಮ ಕಂಡಕ್ಟರ್ ಡ್ಯೂಟಿ ಅಂತ?
ಏನ್ ಮಾಡ್ಲೇಬೇಕಲ್ಲ.
ಓಕೆ, ಯಾವ ಸರ್ ತಮ್ದು?
ನಂದು ಮಂಡ್ಯ.
ಮಂಡ್ಯ. ರೇಟ್ ಎಲ್ಲ ಹೇಗಿದೆ ಸರ್ ಇಲ್ಲಿ?
ಎಲ್ಲಿ?
ಇದು reasonable.
ಪರವಾಗಿಲ್ಲ, ರೀಸನಬಲ್ ಇದೆ.
Thank you sir. Okay, thank you sir. Sir ನಮಸ್ಕಾರ.
ನಮಸ್ಕಾರ.
ಏನ್ ಸರ್ ತಮ್ಮ ಹೆಸರು?
ಸರ್, ನನ್ನ ಹೆಸರು ಆದರ್ಶ್ ಅಂತ.
ಆದರ್ಶ್. ಎಲ್ಲಿಂದ ಬಂದಿರೋ ಸರ್ ತಾವು?
ನಾನಿಲ್ಲೇ RR Nagar.
Okay okay, so ಇಲ್ಲಿ ರೆಗ್ಯುಲರ್ ಸರ್ ನಿಮ್ ಟಿಫನ್?
ಹಾ, ನಾನು ರೆಗ್ಯುಲರ್. ಯಾಕಂದ್ರೆ ಮುಂಚೆ ನಾನು JP ನಗರದಲ್ಲಿದ್ದೆ. JP ನಗರದಿಂದ ನಮ್ಮ ಆಫೀಸಿಗೆ ಹೋಗ್ಬೇಕಾದ್ರೆ ನಾವು ಒಂದ್ ದಿವಸ ಯೋಚನೆ ಮಾಡಿದ್ವಿ, ಏನಿದೆ ಇಷ್ಟು ಜನ ಇರ್ತಾರೆ, ಏನಿದೆ ಅಂತ.
ಹಾ ಹಾ
ನಾನು ಮತ್ತೆ ನನ್ನ ಕೊಲೀಗ್ ಒಬ್ರು ಇಲ್ಲೇ ನಿಲ್ಸ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿದ್ವಿ.
ಹಾ ಹಾ
ಒಂದ್ಸತಿ ಇಡ್ಲಿ ಅವ್ರು ಮಾಡೋ ಚಿತ್ರಾನ್ನ ದೋಸೆ ತಿಂದ್ಮೇಲೆ, ಅದ್ರ ಜೊತೆ ಅವ್ರು ಕೊಡೋ ಚಟ್ನಿ ತಿಂದ್ಮೇಲೆ ಭಾರಿ ಖುಷಿಯಾಗಿ ದಿನ ಎಲ್ಲ ಬರ್ತಾ ಇದ್ವಿ.
ಹಾ
ಇವಾಗ RR Nagar ಯಾವಾಗ ಯಾವಾಗ ಅಂಕಲ್ ಅಂಗಡಿ ಬರ್ಬೇಕೋ ಬಂದ್ ತಿನ್ಕೊಂಡು ಹಿಂಗೆ ಆಫೀಸಿಗೆ ಹೋಗ್ತೀವಿ.
ಓಕೆ. ಹಾ.
ಆಫೀಸಿಗೆ ಹೋಗೋಕ್ಕಿಂತ ಮುಂಚೆ ಇಡ್ಲಿ ತುಂಬಾ ಸಾಫ್ಟ್ ಆಗಿದೆ, ಸಕ್ಕ ಟೇಸ್ಟ್ ಇದೆ.
ಹ್ಮ್ ಹ್ಮ್.
ಸುಮಾರು ಜನಕ್ಕೆ ನಾನು ಇಲ್ಲಿ ಕಳಿಸ್ತೀನಿ, ಬನ್ನಿ ಇಲ್ಲಿ ಹೋಗಿ ಇಲ್ಲಿ ತಿನ್ನಿ, ಒಂದ್ಸತಿ ಇಲ್ಲಿ ಇಡ್ಲಿ ತಿನ್ ನೋಡಿ, ಆ ಕಡೆ ಬಿಡದಿಗೆಲ್ಲ ಹೋಗ್ತೀರಾ, ಇಲ್ಲಿ ಒಂದ್ಸತಿ ತಿನ್ ನೋಡಿ, ಸಕ್ಕ ಟೇಸ್ಟ್ ಇರುತ್ತೆ ಅಂತ.
ಓಕೆ.
ಸಕ್ಕ ಟೇಸ್ಟ್ ಇದೆ, ಇದೊಂಥರ ಮನೆ ಊಟದ ತರ ಅದೇ ಸರ್.
ಹಾ. ಓಕೆ. ರೈಟ್ ಸರ್, ಪ್ರೈಸ್ ಹೇಗೆ ಸರ್ ಇಲ್ಲಿ?
ತುಂಬಾ ಚೀಪ್ ಇದೆ ಸರ್.
ಓಕೆ
ಕ್ವಾಲಿಟಿ ಕ್ವಾಂಟಿಟಿ ತುಂಬಾ ಚೆನ್ನಾಗಿದೆ, ಬಟ್ ಕಮ್ಮಿ ಇದೆ ಪ್ರೈಸ್.
ಓಕೆ okay.
ಹೊರಗಡೆ ಹೋಟೆಲ್ಗಿಂತ ತುಂಬಾ ಕಮ್ಮಿ ಇದೆ.
Right sir. ತಾವೇನು ಮಾಡ್ತೀರಾ ಸರ್?
ನಾನು ITL ಕೆಲಸ ಮಾಡ್ತೀನಿ.
IT. Okay okay, right, thank you so much
Somapuram sir.
sir. ನಮಸ್ಕಾರ, ಹೇಗಿದೆ ಸರ್ ಟಿಫನ್?
ನಮಸ್ಕಾರ ಸರ್. Sir super. ಇದು ಇಡ್ಲಿ ಅಂತೂ ಒಂಥರ ಬೆಣ್ಣೆ ತರ ಇದೆ ಸರ್. ಇದು ಬೆಣ್ಣೆ, ಇದು ಚಟ್ನಿ ಜೊತೆಗೆ ಆಮೇಲೆ ವಡೆ ಕೊಡ್ತಾರಲ್ಲ, ಸಖತ್ತಾಗಿದೆ.
ಹಾ ಹಾ.
ನಾನು ಬಂದಿರೋದು ಫಸ್ಟ್ ಟೈಮ್ ಈಗ.
ಹ್ಮ್
ನಮ್ಮ ಫ್ರೆಂಡ್ ಇವರು, ಅವರು ಕರ್ಕೊಂಡ್ಬಂದು ಇಲ್ಲಿ ರಾಯರ ಮನೆಯಲ್ಲಿ ಚೆನ್ನಾಗಿರುತ್ತೆ ಇಡ್ಲಿ ಎಲ್ಲ.
ಹ್ಮ್.
So super.
So ನೀವು ಇಂದು ರೆಗ್ಯುಲರ್ ಆಗ್ತೀರಾ ಇಲ್ಲಿ?
ಇನ್ಮೇಲಿಂದ ರೆಗ್ಯುಲರ್ ನಾವು ಸರ್.
<laughs> ಸೊ ನೀವು ಹಾ,
ಕ್ವಾಲಿಟಿ ಸಿಕ್ಕರೆ ನಮಗೆ ನೀಟಾಗಿದ್ದು ಹೈಜೀನ್ ಆಗಿದ್ದು ಕ್ವಾಲಿಟಿ ಇದ್ಬಿಟ್ರೆ ಸಾಕು ಸರ್, ಅಷ್ಟೇ.
correct correct. Right, thank you so much.
Thank you.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ಸರ್?
ಬೆಳಗ್ಗೆ 8 ಗಂಟೆಗೆ ಬರ್ತೀನಿ ಸರ್.
ಹಾ
ಖಾಲಿ ಆಗೋವರೆಗೂ ಇರ್ತೀನಿ.
ಹಾ.
11:30, 12 ಗಂಟೆ, ಯಾವ ತರನ 10:30ಗೆ ಖಾಲಿ ಆಗುತ್ತೆ ಒಂದೊಂದ್ಸಲ, ಒಂದೊಂದ್ಸಲ 11 ಗಂಟೆಗೆ.
ಓಕೆ. ಹ್ಮ್ ಹ್ಮ್
ಕಸ್ಟಮರ್ ಮೇಲೆ ಡಿಪೆಂಡು. ಪಾರ್ಸಲ್ಗಳು ಬೇಗ ಹೋದ್ರೆ ಬೇಗ ಖಾಲಿ ಆಗುತ್ತೆ, ಆ ತರ ಸರ್.
ಹ್ಮ್. ಮಧ್ಯಾಹ್ನ ಇರಲ್ಲ, ಬೆಳಿಗ್ಗೆ morning time.
ಇಲ್ಲ ಸರ್, ಬರೀ ಮಾರ್ನಿಂಗ್ ಟೈಮ್ ಮಾತ್ರ ಸರ್. ಹೌದು ಸರ್.
ಓಕೆ. ಹೋಟೆಲ್ ಬಿಸ್ನೆಸ್ ಮುಂಚೆ ಐಡಿಯಾ ಇತ್ತಾ ಸರ್?
ಮುಂಚೆ ಅಂದ್ರೆ ಮುಂಚೆ ಏನ್ ಐಡಿಯಾ ಇರ್ಲಿಲ್ಲ, ಬಟ್ ಯಾವಾಗ ಕಷ್ಟ ಅಂತ ಬಂದಾಗ ಉಳ್ದಿದೆ ಇದೊಂದೇನೆ ಮಾಡೋಣ ಅನ್ಬಿಟ್ಟು ಆವಾಗಿಂದ ಸ್ಟಾರ್ಟ್ ಮಾಡಿದ್ವಿ ಸರ್.
ಹಾ ಹಾ. ಓಕೆ ಓಕೆ. ಅಂದ್ರೆ ಮುಂಚೆ ಏನೆಲ್ಲ ವರ್ಕ್ ಮಾಡ್ತಾ ಇದ್ರಿ ಸರ್ ತಾವು?
ಮುಂಚೆ ಎಲ್ಲ ಸೂಪರ್ವೈಸರ್ ಕೆಲಸ, ಗೋಡನ್ ಹೋಗ್ತಾ ಇದ್ದೆ.
ಹಾ ಹಾ
ಆಮೇಲೆ ಬಟ್ಟೆ ಅಂಗಡಿ ಕೆಲಸ ಮಾಡಿದೆ, 2-3 ಅಂಗಡಿ ಮಾಡಿದೆ, ಎಲ್ಲ ಲಾಸ್ ಆಯ್ತು.
ಹಾ. ಓಕೆ.
ಬೇಕರಿ ಕಾಂಡಿಮೆಂಟ್ಸ್ ಮಾಡಿದೆ, ನಡೆಯುತ್ತೆ ಅನ್ಬಿಟ್ಟು ಅದನ್ನು ಲಾಸ್ ಆಯ್ತು.
ಹಾ. ಓಹೋ.
ಆಮೇಲೆ ಇದು ತಿಂಡಿ ವ್ಯಾಪಾರ ಸ್ಟಾರ್ಟ್ ಮಾಡಿರೋದು sir.
Okay okay. So almost ಎಲ್ಲ ರೈಸ್ ಐಟಮ್ ಎಲ್ಲ ಮನೇಲೆ ಮಾಡ್ಕೊಂಡ್ ಬರ್ತೀರಾ?
ಹೌದು ಸರ್, ಎಲ್ಲ ಮನೆಯಲ್ಲೇ ಮಾಡ್ಕೊಂಡ್ ಬರೋದು. ದೋಸೆನು ಮನೆಯಲ್ಲೇ ಮಾಡೋದು.
ಹಾ, ಇಡ್ಲಿ ಮಾತ್ರ.
ಇಲ್ಲಿ ಇಡ್ಲಿ ಮಾತ್ರ ಹಾಕ್ತೀನಿ ನಾನು. ಹೌದು.
ಏನ್ ಓದಿದಾರ ಸರ್ ಆಕ್ಚುಲಿ ತಾವು?
ನಾವು ಸೆಕೆಂಡ್ ಇಯರ್ PUC ಅಷ್ಟೇ ಸರ್.
Second year PUC. ಯಾಕೆ ಸರ್ ಮುಂದೆ ಓದ್ಲಿಲ್ಲ?
ಅವಾಗೆಲ್ಲ ತುಂಬಾ ಕಷ್ಟ. ನಮ್ ತಂದೆ ಟೈಲರು, ಬಟ್ಟೆ ಹೊಲಿದ್ರೆ ನಾವು 4 ಜನ ಮಕ್ಳು, ಅದ್ರಲ್ಲಿ 3 ಜನ ಅಣ್ಣ ತಮ್ಮಂದ್ರು, ಒಬ್ಳು ತಂಗಿ.
ಹಾ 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 ಹಾ. ಓಕೆ. ಹಾ ಹಾ
ಎಲ್ಲಾರ್ಗು ಮದ್ವೆ ಆಯ್ತು, ಇವಾಗ ಏನಿಲ್ಲ. ಬಟ್ ಅವಾಗ ಏನಂದ್ರೆ ತುಂಬಾ ಕಷ್ಟ.
ಹಾ ಹಾ.
ಹೊಲಿದ್ರೇನೆ ನಮ್ ತಂದೆ ನಮ್ಗೆಲ್ಲ
ಓಕೆ ಓಕೆ. ಹಾ.
ಊಟ ತಿಂಡಿ ಎಲ್ಲ ಅವ್ರದ್ದು.
ಸೊ ಮೂಲತಃ ಟೈಲರ್ ವೃತ್ತಿಯವರು ತಾವು.
ಹೌದು ಸರ್.
ಓಕೆ ಓಕೆ ಮೇಡಮ್ ನಮಸ್ಕಾರ.
ನಮಸ್ತೆ.
ಏನ್ ಮೇಡಮ್ ತಮ್ಮ ಹೆಸರು?
ಪದ್ಮಾವತಿ ಕಿರಣ್.
ಮೇಡಮ್ ಪದ್ಮಾವತಿ ಅವರು.
ಪದ್ಮಾವತಿ.
ಓಕೆ, ಹೇಗೆ ಅನ್ಸುತ್ತೆ ಮೇಡಮ್ ನಿಮ್ಮ ಇದ್ ಮಾಡ್ರಿ ಬಿಸ್ನೆಸ್ ಬಗ್ಗೆ, ಹೇಗ್ ಸ್ಟಾರ್ಟ್ ಆಗಿದ್ದು ಈ ಹೋಟೆಲ್?
ಇದು ನಾವು ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟ್ 7 ಇಯರ್ಸ್ ಬ್ಯಾಕ್.
ಹಾ ಹಾ
ನಾವು ಸ್ಟಾರ್ಟಿಂಗ್ ಅಲ್ಲಿ ಫುಲ್ ಟೇಬಲ್ ಅಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಿದ್ದು.
ಹಾ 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 ಹಾ
ಇವತ್ತು ಆಟೋ ತಗೊಂಡ್ ಮಾಡ್ತಾ ಇದೀವಿ. ಎಲ್ಲ ಕಸ್ಟಮರ್ಸ್ ರೆಗ್ಯುಲರ್ ಆಗಿ ಬರ್ತಾರೆ. ನಮ್ಗೆ ರೆಗ್ಯುಲರ್ ಕಸ್ಟಮರ್ಸ್ ಸಪೋರ್ಟ್ ಇದೆ.
ಹೌದು.
ನಮ್ದು ಟೇಸ್ಟ್ ಫುಡ್ ಹೈಜಿನಿಕ್ ಆಗಿರುತ್ತೆ ಫುಲ್.
ಹಾ
ನೀವು ಒಂದ್ಸಲ ಟೇಸ್ಟ್ ಮಾಡಿ ನೋಡಿ. ನಾವು ಫುಲ್ ಹೈಜಿನಿಕ್ ಆಗಿ ಬೆಳಿಗ್ಗೆ 4 ಓ ಕ್ಲಾಕ್ಗೆ ಎದ್ದೊಳ್ತೀವಿ.
ಹಾ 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 ಹಾ
ಬೆಳಿಗ್ಗೆ ಎದ್ದು ಎಲ್ಲ ಫ್ರೆಶ್ ಆಗಿ ರೆಡಿ ಮಾಡಿ ತಗೊಂಬಂದ್ ಮಾಡೋದು.
ಹಾ ಹಾ
ಈವನ್ ಫುಲ್ ಹೈಜಿನಿಕ್ ಆಗಿ ಫ್ರೆಶ್ ಫುಡ್ ಹೌಸ್ ಮೇಡ್ ಯೂಸ್ ಮಾಡ್ತೀವಿ.
ಹೌದು. ಹಾ ಹಾ ಹೌದು.
ಈವನ್ ನಾವು ರೆಡಿಮೇಡ್ ಹಿಟ್ಟಾಗ್ಲಿ ಏನು ಬಳಸಲ್ಲ. ಮನೆಯಲ್ಲೇ ಎಲ್ಲ ನೆನೆ ಹಾಕಿ ಎಲ್ಲ ನಾವೇ ಸ್ವತಃ ರುಬ್ಬಿ ಮಾಡೋದು.
ಹಾ ಹ್ಮ್ ಹ್ಮ್ ಯಾವ ಊರು ಮೇಡಮ್ ತಮ್ದು ಆಕ್ಚುಲಿ?
ಮಸಾಲೆಗಳು ಅಷ್ಟೇ. ಹಾ, ಬೆಂಗಳೂರು.
ನಿಮ್ದು ಯಾವ ಊರು ಆಕ್ಚುಲಿ? ಬೆಂಗಳೂರೇ.
ನಾವು ಹುಟ್ಟಿ ಬೆಂಗಳೂರು.
ತಾವು ಏನು ಓದಿದ್ರ ಮೇಡಮ್?
ನಾನು ಬಿ.ಕಾಮ್ ಓದಿದ್ದೀನಿ.
BCom. Okay okay. ನೀವು ಬೇರೆ ಕಡೆ ವರ್ಕ್ ಮಾಡ್ಕೊಂತ ಇದಕ್ಕೆ ಯಜಮಾನ್ರಿಗೆ ಸಪೋರ್ಟ್ ಮಾಡ್ಕೊಂಡಿದ್ದೀರಾ.
ಹಾ, ಸಪೋರ್ಟ್ ಮಾಡ್ತೀವಿ, ಹೌದು.
ಮುಂಚೆ ಟೇಬಲ್ ಇಟ್ಕೊಂಡ್ ಮಾಡ್ತಾ ಇದ್ದಿದ್ದಕ್ಕೂ ಇವಾಗ ಆಟೋದಲ್ಲಿ ಇಟ್ಕೊಂಡ್ ಮಾಡೋದಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಮೇಡಮ್?
ಹೊಸ ಹೊಸ ಕಸ್ಟಮರ್ಸ್ ಆ್ಯಡ್ ಆನ್ ಆಗಿದ್ದಾರೆ.
ಓಕೆ ಓಕೆ.
ಅವ್ರೊಬ್ರೇ ಮಾಡೋದು. ಸೊ ಬೆಳಿಗ್ಗೆ ಹೊತ್ತು ಮಾತ್ರ ಮಾಡೋದು.
ಅದೇ ಅಣ್ಣವ್ರು ಹೇಳ್ತಾ ಇದ್ರು ಹಲವಾರು ಬಿಸ್ನೆಸ್ ಗಳಲ್ಲಿ ಲಾಸ್ ಅನ್ಕಂಡೆ, ಸೊ ಇದ್ರಲ್ಲಿ ಕೈ ಹಿಡೀತು ಅಂತ.
ಹಾ, ತುಂಬಾ ತುಂಬಾ. ಹೌದು ಹೌದು.
ಸೊ ನಿಮ್ಗೆ ಖುಷಿ ಆಗಿರ್ಬೇಕು ಇವಾಗ ಇದ್ರ ಬಗ್ಗೆ.
ಹಾ, ಆಬ್ವಿಯಸ್ಲಿ ಹಾಗೆ ಆಗುತ್ತಲ್ಲ.
ಓಕೆ ಮೇಡಮ್, ಮಕ್ಳು ಮೇಡಮ್ ತಮ್ಗೆ?
ಇಬ್ರು.
ಇಬ್ರು.
ಮಗಳು 10th ಓದ್ತಾ ಇದ್ದಾಳೆ, ಮಗ 4th standard.
ಓಕೆ Okay. ತಾವೇನ್ ವರ್ಕ್ ಮಾಡ್ತೀರಾ ಮೇಡಮ್?
ನಾನು ಶೋರ್ಬಕ್ಸ್ ಇನ್ಫೋಟೆಕ್ ಅಂತ Vajarahalli ಹತ್ರ ಇದೆ, ಅಲ್ಲಿ ಸೇಲ್ಸ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತೀನಿ.
Okay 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 okay. ನಿಮ್ಗೆ ಅನ್ಸಿಲ್ವಾ ನಾನು ಆ ಕೆಲಸ ಬಿಟ್ಟು ಇದನ್ನೇ ಇನ್ನೂ ದೊಡ್ಡದಾಗಿ ಬೆಳ್ಸೋಣ ಅಂತ?
ಅನ್ಸಿದೆ, ಬಟ್ ಅಂದ್ರೂ ಒಬ್ರು ಮಾಡ್ತಾ ಇದ್ರಲ್ಲ ಸಾಕು, ನಾವು ಬೇರೆ ಕಡೆ ನಾವು ಅಷ್ಟು ಅದಕ್ಕೆ ಮುಂದೆ ನೋಡೋಣ ಫ್ಯೂಚರ್ ಅಲ್ಲಿ.
ಹಾ okay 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 right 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 okay. ಸರಿ, ಕಸ್ಟಮರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಕಸ್ಟಮರ್ಸ್ಗೆ ಏನಾದ್ರು ಇಂಪ್ರೂವ್ಮೆಂಟ್ ಇದ್ರೆ ಹೇಳಿ. ಬಟ್ ಎಲ್ಲರೂ ನಮ್ಮ ಕಡೆ ನಮ್ ಕಸ್ಟಮರ್ಸ್ ಸ್ಯಾಟಿಸ್ಫೈ ಆಗಿದ್ದಾರೆ.
ಓಕೆ
ರೆಗ್ಯುಲರ್ ಕಸ್ಟಮರ್ಸ್ ಬಂದಾಗ ನಮ್ದು ಇಡ್ಲಿನೇ ಆಗ್ಲಿ ಪಲಾವೇ ಆಗ್ಲಿ ಎಲ್ಲಾರು ಇಷ್ಟಪಟ್ಟು ತಿಂತಾರೆ.
ಓಕೆ ಓಕೆ. ಹಾ ಹಾ ನಿಜ.
ಆತರ ಕಸ್ಟಮರ್ಸ್ ಇನ್ನೊಂದ್ ಸ್ವಲ್ಪ ಅವ್ರ ಫ್ರೆಂಡ್ಸ್ಗೆ ರೆಫರ್ ಮಾಡಿ ನಮ್ಮ ಅಂಗಡಿ ಇನ್ನೊಂದ್ಸಲ ಇಂಪ್ರೂವ್ಮೆಂಟ್ ಮಾಡಕ್ಕೆ ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟೇ.
ಇವಾಗ ತುಂಬಾ ಜನ ಅಯ್ಯೋ ಓದ್ಬಿಟ್ಟಿರ್ತಾರೆ, ಏನ್ ಕೆಲ್ಸ ಇಲ್ಲ ಅದು ಇದು ಅಂತ ಏನೇನೋ ಒದಾಡ್ತಾ ಇರ್ತಾರೆ, ಏನೋ ಮಾಡದೆ ಮನೇಲಿ ಕೂತಿರ್ತಾರೆ ಸುಮ್ನೆ ಮೊಬೈಲ್ಗಳು ನೋಡ್ಕೊಂಡು.
ಹೌದು ಹೌದು.
ಲೇಡೀಸ್ ಆಯ್ತು ಅಥವಾ ಜೆಂಟ್ಸ್ ಆಯ್ತು, ಇಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಅದೇ ಅವ್ರ ಓನ್ ಬಿಸ್ನೆಸ್ ಮಾಡ್ದಕ್ಕೆ ಏನಾದ್ರು ಪ್ಲಾನ್ ಮಾಡಿದ್ರೆ ಇದೊಂದೇ ಅಂತಲ್ಲ, ಯಾವ್ದ್ ಬೇಕಾದ್ರೂ ಮಾಡ್ಬೋದು.
ಓಕೆ
ಇದೊಂದೇ ಬಿಸ್ನೆಸ್ ಅಂತಲ್ಲ, ಮನ್ಸಿದ್ರೆ ಯಾವ ಕೆಲಸ ಮಾಡಿದ್ರು ಪರವಾಗಿಲ್ಲ.
ಹಾ
ಈವನ್ ಇವಾಗ ಲೇಡೀಸ್ ಆಟೋ ಓಡಿಸ್ತಾರೆ, ಎಷ್ಟೋ ಜನ ಜೆಪ್ಟೋನಲ್ಲಿ ಡೆಲಿವರಿ ಮಾಡ್ತಾರೆ.
ಹೌದು, ಕರೆಕ್ಟ್.
ಇದೊಂದೇ ಕೆಲಸ ಅಂತಲ್ಲ, ಆತರ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಯಾವ್ದು ಯೂಸ್ಫುಲ್ ಆಗುತ್ತೋ ಅದನ್ನ ಮಾಡಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ ಅಂತ ಅಷ್ಟೇ.
ಹಾ ಹಾ right sir, right sir. So at least ನೋಡಿ, ನಿಮ್ಗೆ ಈ ಬಿಸ್ನೆಸ್ ಇಲ್ಲ ಅಂದ್ರೆ ನಿಮ್ಮ ವೃತ್ತಿ ಇದೆ, ಯಾವ್ದಾದ್ರು ಒಂದು ನಿಮ್ಗೆ ಸಪೋರ್ಟಿವ್ ಆಗಿ ಇದ್ದೇ ಇದೆ.
ಹೌದು ಹೌದು, ಎರಡು ಬ್ಯಾಲೆನ್ಸ್ ಆಗಿದ್ರೆ ಕರೆಕ್ಟ್ ಅಲ್ವಾ?
Okay ಹಾ right.
Future ನೋಡೋಣ, ಇನ್ನೊಂದ್ 10 ವರ್ಷ ಆದ್ಮೇಲೆ ಬೇಕಂದ್ರೆ ಜೊತೆನಲ್ಲೇ ಮಾಡಿದ್ರಾಯ್ತು.
Okay okay right okay, thank you so much.
<laughs> ಈಗ ಸದ್ಯಕ್ಕೆ.
ಹಾ ಹಾ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸರ್ ತಮ್ಮ ಹೆಸರು?
ಕೃಷ್ಣ ಅಂತ ಹೇಳಿ.
ಕೃಷ್ಣ ಅವರು. ತಾವೇನ್ ಮಾಡ್ತೀರಾ ಸರ್?
ನಮ್ದು ಇಲ್ಲಿ ಒಂದು ಬಿಸ್ನೆಸ್ ಇದೆ.
ಓಕೆ.
ಅದು ನಮ್ಮ ಮತ್ತೆ ಹೋಟೆಲ್ ಇಂಡಸ್ಟ್ರಿ ನಾವು ಕೆಲಸ ಮಾಡ್ತೇವೆ.
ಓ, ಹೋಟೆಲ್ ಇಂಡಸ್ಟ್ರಿನೇ.
ಇಂಡಸ್ಟ್ರಿ ಪ್ಲಸ್ ನಮ್ದು ಒಂದು ಬಿಸ್ನೆಸ್ ಇದೆ.
Okay okay.
ನಾಳೆ ತುಂಬಾ ಎರಡು ವರ್ಷ 3 ವರ್ಷದಿಂದ ಇಲ್ಲಿ ಬರ್ತಾ ಇದೀವಿ.
ಹಾ ಹಾ
ತುಂಬಾ ಚೆನ್ನಾಗಿದೆ ಫುಡ್ ಎಲ್ಲ.
ಹಾ ಹಾ
ಇಡ್ಲಿ, ರೈಸ್ ಬಾತ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ ಓಕೆ
ನಾವು ರೆಗ್ಯುಲರ್ ಆಗಿ ಇಲ್ಲೇ ಬರ್ತಾ ಇದೀವಿ ಡೈಲಿ.
ಓಕೆ. ಸೊ ಮನೆ ತಿಂಡಿ ತಾನೇ ಇರುತ್ತೆ ಅನ್ಸುತ್ತೆ.
ಮನೆ ತಿಂಡಿ ತರನೇ ಸೇಮ್, ಮನೇಲಿ ಹೆಂಗೆ ನಮ್ಗೆ ಫೀಲ್ ಆಗುತ್ತೆ ಅದೇ ಫೀಲ್ ಆಗುತ್ತೆ.
ಓಕೆ ಓಕೆ. ಅದೇ ನನ್ಗೊಂದ್ ಖುಷಿ ಅನ್ಸಿದೆ ಅಂದ್ರೆ ಇವರು ಓನರ್ ಮೇಡಮ್ ಅವ್ರು ಹೇಳ್ತಾ ಇದ್ರು, ಸೊ ಅವರೇ ಇಲ್ಲಿ ಟಿಫನ್ ಮಾಡ್ತಾ ಇದ್ರು. ಸೊ ಹಂಗಾಗಿ ಬಹಳ ಹೈಜಿನಿಕ್ ಆಗಿ ಅಂತ ಅಷ್ಟರಲ್ಲೇ ಗೊತ್ತಾಗುತ್ತೆ ನಮ್ಗೆ.
ಹೌದು ಹೌದು, ರೇಟ್ ಎಲ್ಲ ರೀಸನಬಲ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಇದು ರೇಟ್ ಎಲ್ಲ ಹೇಗಿದೆ ಸರ್ ಇಲ್ಲಿ? ರೀಸನ್. ಓಕೆ ಓಕೆ.
ಸೇಮ್ ನಮ್ಮ ಮನೇಲಿ ಮಾಡ್ದಂಗೆ ಇದೆ, ತುಂಬಾ ಚೆನ್ನಾಗಿದೆ.
ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾ ಇರ್ತಾರೆ ಅಲ್ಲಿಗೆ?
ನಮ್ಮ ಫ್ರೆಂಡ್ಸ್ ಎಲ್ಲ ಟೋಟಲ್ ಎಲ್ಲ ಇಲ್ಲೇ ಬರೋದು.
Okay okay, right sir.
ಸರಿ, welcome sir.
Thank you sir. ಹಾಗೆ ರೈಟ್ ಸರ್. ಹಾ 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 ಹಾ
ಕೇಳಿ ರೆಗ್ಯುಲರ್ ಕಸ್ಟಮರ್ಗಳಿಗೆ ಇವತ್ತಿಂದ ಅಲ್ಲ, ತುಂಬಾ ಮುಂಚೆಯಿಂದನೂ ಅಷ್ಟೇ, ಇವತ್ತವರೆಗೂ ಒಬ್ರು ಕಸ್ಟಮರ್ ನೀವು ಸೋಡಾ ಹಾಕಿದ್ದೀರಾ ಹೊಟ್ಟೆ ಊದ್ಕೊಂತ ಅಂತ ಹೇಳಿದ ಮಾತೇ ಇಲ್ಲ.
ಓಕೆ. ಹಾ ಓಕೆ. ಬಹುಶಃ ನೀವು ಇದೇ ಟಿಫನ್ ಮಾಡ್ತೀರಾ ಅಂತ.
ನಾವು ಮಕ್ಳಿಗೂ ಇದೇ ಸ್ಕೂಲ್ ಕಳ್ಸೋದು, ಮನೆಯಲ್ಲೂ ನಾವು ಇದೇ ತಿಂಡಿ ಎಲ್ಲ ಮಾಡೋದು.
ಓಕೆ ಓಕೆ.
ಮಕ್ಳಿಗೆಲ್ಲ ಸ್ಕೂಲಲ್ಲೆಲ್ಲ ಒಬ್ರಿಗೆ ಚಿತ್ರಾನ್ನ, ಒಬ್ರಿಗೆ ಪಲಾವು ಡೈಲಿ ಹಾಕೋದು.
ಹಾ ಹಾ
ನಾವು ಇಡ್ಲಿ ತಿಂತೀನಿ, ಮನೇಲಿ 2 ದೋಸೆ ತಿನ್ಕೊಂಡ್ ಬರ್ತೀನಿ.
ಓಕೆ
ಆಮೇಲೆ ಇಲ್ಲಿ ಒಂದ್ 10:30 11 ಗಂಟೆ ಅಷ್ಟೊತ್ತಿಗೆ ನಾನು ಟಿಫನ್ ಮಾಡ್ತೀನಿ.
ಓಕೆ ಓಕೆ.
ನನ್ನ ಮಗಳು ಇಲ್ಲೇ JSS ಸ್ಕೂಲೇ ಓದೋದು 10th.
ಹಾ ಓಕೆ
ಅವ್ರ ಸ್ಕೂಲಲ್ಲಿ ಇರೋರ್ಗೆಲ್ಲ ತುಂಬಾ ಇಷ್ಟ ನಮ್ ತಿಂಡಿ ಅಂದ್ರೆ.
ಓಕೆ.
ಬಂದು ಹುಡುಗರು ಪಾರ್ಸಲ್ಗಳು ತಗೊಂಡೋಗ್ತಾರೆ, ಇಲ್ಲೂ ತಿಂತಾರೆ.
ಹಾ ಹಾ ಓಕೆ. ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರೆ ಸರ್ ಹೋಟೆಲ್?
ನಾನು ಸ್ಟಾರ್ಟಿಂಗು ಮಾಡಿದಾಗ ಎಲ್ಲ ಐಟಮು ಅವಾಗ ದುಡ್ಡು ಇರ್ಲಿಲ್ಲ ನಮ್ಮ ಹತ್ರ.
ಓಕೆ.
ನಮ್ಮ ಮನೆಯವರೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು. 25,000 ಆಯ್ತು ಸರ್ ಐಟಮ್ಗಳೆಲ್ಲ ತರಕ್ಕೆ, ಪಾತ್ರೆಗಳಿಂದ ಹಿಡ್ದು ಇಡ್ಲಿ ಬೇಸನ್ನು ಎಲ್ಲ ತರಕ್ಕೆ.
ಹಾ ಹಾ ಓಕೆ. ಹಾ
ಚಿಕ್ಕದು ಸ್ಟಾರ್ಟಿಂಗ್ ನಾನು ವ್ಯಾಪಾರ ಮಾಡಿದ್ದು 750 ರೂಪಾಯಿ ಸರ್.
750.
ಹೌದು,
ಇವತ್ತು ಎಷ್ಟು ಆಗತ್ತೆ ಸರ್ ಅಂದಾಜು?
ಇವತ್ತಾಗುತ್ತೆ ಸರ್ 6,500-7,000 ರೂಪಾಯಿ ಮಾಡ್ತೀನಿ ಸರ್.
Okay okay ಓಕೆ.
ಸ್ವಲ್ಪ ಸ್ವಲ್ಪನೇ ಮಾಡೋದು, ಜಾಸ್ತಿ ಮಾಡಲ್ಲ.
ಹಾ ಹಾ ಪರವಾಗಿಲ್ಲ.
ಎಷ್ಟು ಮಾಡ್ತೀನಿ ಅಷ್ಟೇ ಮಾಡೋದು, ಎಕ್ಸ್ಟ್ರಾ ಏನು ಮಾಡಲ್ಲ ಸರ್.
ಹಾ ಹಾ ಅದ್ ಬೇರೆ ಕಡೆ ದುಡಿತಿದ್ದಕ್ಕಿಂತ ಒಂದು 10 ಪಟ್ಟು ಜಾಸ್ತಿ ದುಡಿತೀರ ಇವಾಗ.
ಹೌದು ಸರ್, ಬೇರೆ ಕಡೆ ಕೆಲಸ ಅವ್ರ ಹತ್ರ ಬೆಳಿಗ್ಗೆ 9 ಗಂಟೆ ಆದ್ರೆ ರಾತ್ರಿವರೆಗೂ ಕೆಲಸ ಮಾಡು, ನೈಟ್ ಅಂಡ್ ಡೇ ಮಾಡಿದ್ರು ಅಷ್ಟೇ ಸಂಬಳ ಕೊಡೋರು.
ಹೌದು ಹೌದು. ಹಾ ಹ್ಮ್ ಹ್ಮ್
ಇಲ್ಲಿ ನಮ್ದು ಸ್ವಂತದ್ದು, ನಾವ್ ಏನ್ ವ್ಯಾಪಾರ ಮಾಡ್ತೀವಿ ಅದು ನಮಗ್ ಸೇರುತ್ತೆ.
ನಿಜ. ಅಂದ್ರೆ ಇಷ್ಟು ಮಾಡ್ಬೇಕಂದ್ರೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಸರ್ ತಾವು?
ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀನಿ ಸರ್.
4 ಗಂಟೆ.
ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಬರ್ಬೇಕಂದ್ರೆ ಪೂಜೆ ಮಾಡಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ 8 ಗಂಟೆ ಕರೆಕ್ಟಾಗಿ ಬರ್ತೀನಿ ಸರ್.
ಹಾ ಓಕೆ ಓಕೆ. 8ರಿಂದ ಮುಗಿಯೋ ತನಕ ಇರ್ತೀರಾ?
ಹೌದು ಸರ್, ಇದೇ ಇರ್ತೀನಿ.
ಓಕೆ. ಸೊ ಇದಕ್ಕೆ ನಿಮ್ಮ ಓಕೆ
ಕ್ಲೋಸ್ ಮಾಡೋದು ಟೈಮಿಂಗ್ಸ್ ಮಾತ್ರ ಇಲ್ಲ, ಬೆಳಿಗ್ಗೆ 8 ಗಂಟೆಗೆ ಮಾತ್ರ ಕರೆಕ್ಟಾಗಿ ಬರ್ತೀನಿ.
ಓಕೆ.
10:30 ಆದ್ರೂ ಆಯ್ತು, 11 ಗಂಟೆ ಆದ್ರೂ ಆಯ್ತು, ಒಂದೊಂದ್ಸಲ 12 ಗಂಟೆವರೆಗೂ ಇರ್ತೀನಿ.
ಹ್ಮ್
ಯಾವ ತರ ಐಟಮ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಸರ್.
ಓಕೆ.
ಸೊ ಇದಕ್ಕೆ ನಿಮ್ಮ ಮನೆಯವರು ಬಹಳ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಅವರು ಹೌದು ಸರ್, ಅವರು ಫುಲ್ ಸಪೋರ್ಟ್ ಸರ್ ನಮ್ಗೆ ನಿಜವಾಗ್ಲೂ.
ಓಕೆ, ಹಾ.
ಅವರು ಶೋರ್ ವರ್ಕ್ಸ್ ಇನ್ಫೋಟೆಕ್ ಅಲ್ಲಿ ಕೆಲಸ ಮಾಡೋದು.
ಅದು ಎಲ್ಲಿ ಎಲ್ಲಿ?
ಶೋರ್ ವರ್ಕ್ಸ್.
ಹಾ ಹಾ ಹಾ.
ಶೋರ್ ವರ್ಕ್ಸ್ ಅಲ್ಲಿ ಕೆಲಸ ಮಾಡ್ತಾರೆ.
ಓಕೆ ಓಕೆ ಓಕೆ.
ಸೇಲ್ಸ್ ಮ್ಯಾನೇಜರ್ ಅವರು. ನಮ್ಗೆ ಸಪೋರ್ಟ್ ಮಾಡ್ಕೊಟ್ಟು ಮಕ್ಳಿಗೆಲ್ಲ ರೆಡಿ ಮಾಡಿ ಕಳ್ಸಿ ಇಲ್ಲಿ ಬರ್ತಾರೆ.
ಹಾ ಹಾ.
5 ನಿಮಿಷ ನಾನು ನೀರ್ ಗೀರ್ ತಕೊಂಡ್ ಬರ್ತೀನಿ ಒಂದ್ ಕ್ಯಾನ್ ಹೋಗಿ, ಆಮೇಲೆ ಅವ್ರು ಹೋಗ್ತಾರೆ ಸರ್.
Okay, right. ಬೇರೆ ಕಸ್ಟಮರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಆದ್ರೆ ಕಸ್ಟಮರ್ಗೆ ಹೇಳೋದು, ನಮ್ಮ ಹತ್ರ ಸೋಡಾ ಪುಡಿ ಹಾಕಲ್ಲ, ಟೇಸ್ಟಿಂಗ್ ಪೌಡರ್ ಹಾಕಲ್ಲ, ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಸ್ವಂತ ನಾವೇ ಮನೇಲಿ ಅಡ್ಗೆ ಮಾಡೋದು.
ಹಾ.
ಬಂದು ತಿಂದು ನೋಡಿ, ರಿವ್ಯೂ ಕೊಡಿ, ನಮಗೂ ಚೆನ್ನಾಗಿ ವ್ಯಾಪಾರ ಆಗ್ಲಿ, ಅಷ್ಟೇ ಸರ್ ಹೇಳೋದು.
ಓಕೆ. ಓಕೆ. ನಮ್ಮ ಕಸ್ಟಮರ್ಸ್ ನಿಮ್ಮ ಈ ಹೋಟೆಲ್ಗೆ ಬರುತ್ತಂದ್ರೆ ಎಲ್ಲಿ ಸರ್ ಲ್ಯಾಂಡ್ ಮಾರ್ಕ್ ಇದು?
ಇದು ಬಂದ್ಬಿಟ್ಟು ಆದಿತ್ಯ ಬೇಕರಿ, ಶ್ರೀನಿವಾಸಪುರ ಕ್ರಾಸು.
ಹಾ
ಸ್ವಲ್ಪ ಮುಂದೆ ಬಂದ್ರೆ ಆದಿತ್ಯ ಬೇಕರಿ ಅಂತಿದೆ.
ಹಾ.
ಅಲ್ಲಿ ಲೆಫ್ಟ್ ತಗೊಂಡ್ರೆ Merlin Motors opposite.
Merlin Motors opposite. Okay okay.
Ganakal 80 feet road ಅಂತೀವಿ.
Ganakal 80 feet road.
80 feet road, ಹೌದು ಸರ್.
ಓಕೆ. ಏನ್ ಸರ್ ರಾಯರ ಮನೆ ತಿಂಡಿ ಅಂತಾನೆ ಹೆಸರಿಡೋದಕ್ಕೆ ಕಾರಣ?
ಅಂದ್ರೆ ನಾವು ರಾಘವೇಂದ್ರ ಸ್ವಾಮಿದು ಜಾಸ್ತಿ ಆರಾಧನೆ ಮಾಡ್ತಾ ಇರ್ತೀವಿ.
ಹಾ ಹಾ.
ನಾವು ಮಂತ್ರಾಲಯಕ್ಕೆ ವರ್ಷಕ್ಕೆ 4-5 ಸಲ ಹೋಗಿ ಬರ್ತೀವಿ.
ಹಾ ಹಾ ಹಾ.
ಹಾಗಾಗಿ ನಮ್ಗೆ ಆ ದೇವ್ರ ಕೈ ಹಿಡ್ದಿದೆ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ನಂಜುಂಡೇಶ್ವರ, ನಂಜನಗೂಡಿಗೂ ಹೋಗ್ತಾ ಇರ್ತೀವಿ.
ಓಕೆ ಓಕೆ. ಹಾ.
ಅವಾಗ ರಾಯರ ಮನೆ ತಿಂಡಿ ಅಂತ ಮಾಡ್ಕೋಣ ಅಂತ.
ಓಕೆ. ಮೂಲತಃ ಯಾವ ಊರು ಸರ್ ತಮ್ಮದು?
ಇದೇ ಊರೇ ಸರ್.
ಇದೇ ಊರು. ಓಕೆ, ಆಗ್ಲಿ sir, thank you so much sir.
Thank you sir, ಧನ್ಯವಾದ.
ಕೇಳಿದ್ರಲ್ಲ ಆತ್ಮೀಯರೇ, ಈ ರಾಯರ ಮನೆ ತಿಂಡಿ ಹೋಟೆಲ್ ನಲ್ಲಿ ತಿಂಡಿ ಹೆಂಗಿದೆ ಅಂತ. ಸೊ ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಇಲ್ಲಿ ಫ್ಯಾಮಿಲಿ ಅವ್ರು ಬರ್ತಾರೆ, ಮತ್ತೆ ಎಲ್ಲ ದೊಡ್ಡ ದೊಡ್ಡ ಅಫಿಷಿಯಲ್ಸ್ ಎಲ್ಲ ಬರ್ತಾರೆ. ಸೊ ನೀವು ಕೂಡ ಬನ್ನಿ, ಇಲ್ಲಿ ಟಿಫನ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante channel. Thank you so much.